ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೆಂಭಾವಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಹೊಂದಿದ ಅಗ್ನಿ ಗ್ರಾಮದಲ್ಲಿ ಗಾಂಜಾ ಮಾರಾಟದ ಖಚಿತ ಮಾಹಿತಿ ದೊರಕಿದೆ ಹಿನ್ನೆಲೆ ಸಿಪಿಐ ರವಿಕುಮಾರ್ ಎನ್ ಅವರ ನೇತೃತ್ವದ ತಂಡ ಹಾಗೂ ಪಿಎಸ್ಐ ಅಮೋಘ ಕಾಂಬಳೆ ನೇತೃತ್ವದ ಕೆಂಭಾವಿ ಠಾಣೆಯ ಸಿಬ್ಬಂದಿಯವರು ಭರ್ಜರಿ ಕಾರ್ಯಾಚರಣೆ ನಡೆಸಿದರು. ಈ ಕಾರ್ಯಾಚರಣೆಯಲ್ಲಿ ಗಾಂಜಾ ಮಾರಾಟದ ಆರೋಪದಲ್ಲಿ ಈರಮ್ಮ ಪರಮಣ್ಣ ಪೂಜಾರಿ ಎಂಬ ಮಹಿಳೆಯ ಮನೆ ಮತ್ತು ಹೊಲದ ಮೇಲೆ ದಾಳಿ ನಡೆಸಿ ಸುಮಾರು ಎಂಟುನೂರ ಅರವತ್ತು ಗ್ರಾಂ ಒಣಗಿದ ಗಾಂಜಾ ಅಂದಾಜು ಮೌಲ್ಯ ಎಂಬತ್ತಾರು ಸಾವಿರ ಮತ್ತು ಇನ್ನೂರು ಗ್ರಾಂ ಹಸಿ ಗಾಂಜಾ ಗಿಡಗಳು ಅಂದಾಜು ಮೌಲ್ಯ ಇಪ್ಪತ್ತು ಸಾವಿರ ವಶಪಡಿಸಿಕೊಳ್ಳಲಾಯಿತು. ಈರಮ್ಮನಿಂದ ಕಳೆದ ನಾಲ್ಕೈದು ವರ್ಷಗಳಿಂದ ಗಾಂಜಾ ಖರೀದಿ ಮಾಡುತ್ತಿದ್ದ ಆರೋಪಿಯು ಹುಣಸಗಿಯಲ್ಲಿ ಫಕೀರ ಬಾಬಾ ವೇಷ ಹಾಕಿಕೊಂಡು ಗಾಂಜಾ ಮಾರಾಟ ಮಾಡುತ್ತಿದ್ದ ದವಲಸ ಶಲಾಲ್ ಸಾಬ್ ಎಂಬಾತನಾಗಿದ್ದು, ಅವರನ್ನು ಪೊಲೀಸರು ಕಾರ್ಯಾಚರಣೆಯಲ್ಲಿ ಬಂಧಿಸಿದ್ದಾರೆ. ಆರೋಪಿಯಾದ ಈರಮ್ಮನ ಗಂಡ ಜ್ಯೋತಪ್ಪ ಪೂಜಾರಿ ವಿಷಯ ತಿಳಿದ ಕೂಡಲೇ ಸ್ಥಳದಿಂದ ಪರಾರಿಯಾಗಿದ್ದು, ಪೊಲೀಸರು ಇದೀಗ ಆತನಿಗಾಗಿ ಶೋಧ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಘಟನೆ ಸಂಬಂಧ ಎನ್ಡಿಪಿಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಲಾಗಿದೆ. ತನಿಖೆ ಮುಂದುವರೆದಿದೆ. Bureau report, Rashtra Dhwani news Kannada. ವರದಿಗಾರರು ಮುಕುಂದ ಕೆಂಬಾವಿ.
ನೋಡ್ಬಿಡ್ರಿ.
ಏಟ್ ಜನ ಇದ್ದೀವಲ್ಲ, ಲೈನ್ ಸರಿ ಹೋಗೋದು ಮತ್ತೆ ಏನಂದ್ರೆ ಹಿಂಗ್ ಬಂದ್ಬಿಡೋದು, ಹಿಂಗ್ ಬಂದ್ಬಿಡೋದು.
ಮತ್ತು ನೀವೇ.
ಜೆ ಕೆ.
ನಿಮ್ಗೆ ಎಲ್ಲ ಬೇಕಾದ್ರೆ ಎಪ್ಪತ್ತು ಸಾವಿರ ಕೊಟ್ಟಿರ್ತಾರೆ ಹತ್ರ ಮಾತಾಡ್ಕೊಂಡು ಕೊಡ್ತೀವಿ ಕೊಡ್ತೀವಿ. ಈಗ ನಾವು ಏನೂ ಹೇಳಲಿಕ್ಕೆ ಬರಲ್ಲ. ಎನ್ ಡಿ ಪಿ ಎಸ್ ದಾಳಿ ಮಾಡೀವಿ.
Thank you sir, thank you.